ಅಂತ ಭಾವಿಸ್ತೀನಿ. ನಾನು 5:47ಕ್ಕೆ ಎದ್ದೆ ಇವತ್ತು. ಎದ್ದಾದಮೇಲೆ ನೋಡಿ, ನಮ್ಮ ಮನೆಯವ್ರ ಮೇಕೆ ಎಲ್ಲ ಕಟ್ಟಿ ಕಸ ಗುಡಿಸಿ ಇವಾಗ ಬರ್ತಾಯಿದ್ದಾರೆ. ನಾನು ಪಾತ್ರೆ ಎಲ್ಲ ಆಚೆಗೆ ಇಟ್ಟು ತೊಳೆಯೋಣ ಅಂತಂದ್ಬಿಟ್ಟು ಆಚೆಗೆ ಇಟ್ಟಿದ್ದೀನಿ. ಅದಾದಮೇಲೆ ನೀರು ಕಾಯಿಸೋಣ ಅಂತಂದ್ಬಿಟ್ಟು ಅಂಡೆ ಒಲೆಗೆ ಉರಿ ಹಾಕಿ ಮತ್ತೆ ಬಂದು ಟೀ ಕಾಯಿಸೋಣ ಅಂತಂದ್ಬಿಟ್ಟು ಇಟ್ಟಿದ್ದೀನಿ ನೋಡಿ ಒಂದು ಕಡೆ.
ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಟೀ ಕಾಯ್ಸಕ್ಕೆ ಇಟ್ಟಿದ್ದೀನಿ.
ಅದಾದಮೇಲೆ ನಮ್ಮಮ್ಮ ತರಕಾರಿ ಹಚ್ಕೊಡ್ತೀನಿ ಕೊಡಮ್ಮ ಅಂತ ಹೇಳಿ ಹಚ್ಕೊಡ್ತಾಯಿದ್ರು. ನಾನು ಟೊಮೊಟೊ ಹಚ್ಚಿ ಇಡ್ತಾಯಿದ್ದೀನಿ ನೋಡಿ. ಅದಾದಮೇಲೆ ನಮ್ಮಮ್ಮ ಬೆಳ್ಳುಳ್ಳಿ ಸುಲ್ಕೊಡ್ತೀನಿ ಕೊಡಮ್ಮ ಅಂತ ಹೇಳಿ ಬೆಳ್ಳುಳ್ಳಿ ಸುಲ್ಕೊಡ್ತಾಯಿದ್ದಾರೆ. ಆಮೇಲೆ ನಮ್ಮ ಮಾವ ನೋಡಿ ತರಕಾರಿ ಹಣ್ಣು ಎಲ್ಲ ತಗೊಂಬಂದಿದ್ದಾರೆ. ಆಮೇಲೆ ನಮ್ಮ ಮಾವ ಹೋಗಿ ಚಿಕನ್ ತಗೊಂಬಂದರು. ಚಿಕನ್ ತಂದಾದಮೇಲೆ ನಾವು ಅದನ್ನು ಒಲೆ ಮೇಲೆ ಇಟ್ಟು ನಮ್ಮಮ್ಮ ನೋಡಿ, ನಮ್ಮಮ್ಮ ಮೊಟ್ಟೆ ಎಲ್ಲ ಒಡೆದು ಕೊಡ್ತಾಯಿದ್ರು. ಆಮೇಲೆ ನಮ್ಮಪ್ಪ ಸುಮ್ಮನೆ ಫೋಸ್ ಕೊಟ್ಟರು. ಅದಾದಮೇಲೆ ನಮ್ಮಮ್ಮ ಮೊಟ್ಟೆ ಎಲ್ಲ ಒಡೆದು ಅಲ್ಲಿ ಇಟ್ಟರು. ನಾನು ಸಂಜೆ ಸ್ನಾನ ಮಾಡಿ ನೋಡಿ ದೇವರಿಗೆ ದೀಪ ಹಚ್ಚೋಣ ಅಂತಂದ್ಬಿಟ್ಟು ಹಚ್ತಾಯಿದ್ದೀನಿ. ನನ್ನ ಮಗ ವಿಡಿಯೋ ಮಾಡೋ ಅಂದಿದ್ದಕ್ಕೆ ಮಾಡಲ್ಲ ಅಂತಂದ. ಆದರೂ ಬೈದು ವಿಡಿಯೋ ಮಾಡು ಅಂತ ಹೇಳಿ ಬೈದಿದ್ದಕ್ಕೆ ಮಾಡ್ತವನೆ ನೋಡಿ. ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮದು ಮನೆದೇವರು ವೆಂಕಟರಮಣ ಸ್ವಾಮಿನೇ ಮನೆ ದೇವರು. ನಮ್ಮ ಮನೆಯವ್ರು ಆಮೇಲೆ ಕಾಯಿ ತಂದು ಕೊಟ್ಟರು, ಕಾಯಿ ಹೊಡಿ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಪೂಜೆ ಎಲ್ಲ ಮಾಡಿ ನಮ್ಮತ್ತೆ ನಮ್ಮ ಮಾವಂಗೆ, ನಮ್ಮತ್ತೆ ನಮ್ಮ ಮಾವರ ಅಪ್ಪಂಗೆ ಪಿತೃಪಕ್ಷ ಮಾಡಿದ್ದೀವಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.